ಹಾಯ್ ಎಲ್ಲ ದೇವ ಜನರಿಗೆ ಕ್ರಿಸ್ತ ಯೇಸುವಿನ ನಾಮದಲ್ಲಿ ವಂದನೆಗಳು. ಪ್ರಿಯ ದೇವ ಮಗುವೆ, ಹೇಗಿದ್ದಿ? ನಾನು ನಂಬ್ತೇನೆ ದೇವರು ನಿನ್ನನ್ನ ಉತ್ತಮ ರೀತಿಯಲ್ಲಿ ಇಟ್ಟಿದ್ದಾನೆಂಬುದಾಗಿ. ಪ್ರಿಯ ದೇವ ಮಗುವೆ, ನಾವು ಅನೇಕ ಸಲ ನಮ್ಮ ಜೀವನದ ಹೋರಾಟಗಳಲ್ಲಿ ನಾವು ಹಾದು ಹೋಗ್ತಿರುವಾಗ ನಮ್ಮಿಂದ ದೇವರು ಎದುರು ನೋಡುವಂತ ವಿಷಯ ಏನಪ್ಪಾ ಅಂದ್ರೆ ನಂಬಿಕೆ. ಆ ನಂಬಿಕೆ ಹೇಗಿರ್ಬೇಕು, ಆ ನಂಬಿಕೆ ಯಾವ ರೀತಿ ಇರ್ಬೇಕನ್ನೋದು ಬಹಳ ಪ್ರಾಮುಖ್ಯವಾದಾಗಿರ್ತದೆ. ಪ್ರಿಯ ದೇವ ಮಗುವೆ, ಪ್ರತಿಯೊಬ್ಬರು, ಪ್ರತಿ ಮಾನವನಾಗಿರ್ಬೋದು, ಯಾರೇ ಆಗಿರ್ಬೋದು, ಎಲ್ಲರೂ ಸಹ ದೇವರ ಮೇಲೆ ನಂಬಿಕೆ ಇಟ್ಟು ನಂಬಿಕೆಯ ಮುಖಾಂತರವಾಗಿ ಎಲ್ಲದರಿಂದ ಬಿಡುಗಡೆ ಹೊಂದಬೇಕೆಂಬುದಾಗಿ ದೇವರು ಬಯಸುವನಾಗಿದ್ದಾನೆ. ಮತ್ತಾಯ 17:20ರಲ್ಲಿ ಹೇಳಲ್ಪಟ್ಟಿದೆ ಏನಪ್ಪಾ ಅಂದ್ರೆ, ನಿಮಗೆ ಸಾಸಿವೆ ಕಾಳಿನಷ್ಟು ನಂಬಿಕೆ ಇರುವುದಾದ್ರೆ ಬೆಟ್ಟಕ್ಕೆ ಕಿತ್ತುಕೊಂಡು ಹೋಗು ಎಂಬುದಾಗಿ ಹೇಳುವುದಾದ್ರೆ ಒಂದು ಸ್ಥಳವನ್ನು ಬಿಟ್ಟು ಅದು ಇನ್ನೊಂದು ಸ್ಥಳಕ್ಕೆ ಹೋಗುವುದಾಗಿದೆ ಎಂಬುದಾಗಿ ಬರೆಯಲ್ಪಟ್ಟಿದೆ. ಈಗ ಅಲ್ಲಿ ದೇವರು ಹೇಳುವಂತ ವಿಷಯ ಏನಪ್ಪಾ ಅಂದ್ರೆ, ಬೆಟ್ಟ ಕಿತ್ತು ಹಾಕ್ಲಿಕ್ಕೋಸ್ಕರವಾಗಿ ಎಂತ ನಂಬಿಕೆ ಬೇಕೆಂಬುದಾಗಿ ಯೇಸು ಕ್ರಿಸ್ತನು ಹೇಳ್ತಾ ಇದ್ದಾರೆ. ಬೆಟ್ಟವನ್ನ ನಮ್ಮ ಜೀವಿತದಲ್ಲಿ ಕಿತ್ತು ಹಾಕ್ಲಿಕ್ಕೋಸ್ಕರವಾಗಿ, ಬೆಟ್ಟದಂತ ಸಮಸ್ಯೆಗಳನ್ನ ಕಿತ್ತು ಹಾಕ್ಲಿಕ್ಕಾಗಿ, ಬೆಟ್ಟದಂತ ಹೋರಾಟಗಳನ್ನ ನಮ್ಮ ಜೀವನದಲ್ಲಿ ಕಿತ್ತು ಹಾಕ್ಲಿಕ್ಕಾಗಿ, ಬೆಟ್ಟದಂತ ಕಣ್ಣೀರುಗಳನ್ನ ನಮ್ಮ ಜೀವಿತದಲ್ಲಿ ಕಿತ್ತು ಹಾಕ್ಲಿಕ್ಕಾಗಿ ದೇವರು ಎಷ್ಟು ನಂಬಿಕೆಯನ್ನ ಎದುರು ನೋಡ್ತಾ ಇದ್ದಾರೆ. ಎಷ್ಟಪ್ಪ ಅಂದ್ರೆ ಸಾಸಿವೆ ಕಾಳಿನಷ್ಟು ಎಂಬುದಾಗಿ ಬರೆಯಲ್ಪಟ್ಟಿದೆ. ಓಕೆ, ಇದು ಸ್ವಲ್ಪ ನಾವು ಆಲೋಚನೆ ಮಾಡ್ಕೊಳ್ಳೋಣ. ಇಲ್ಲಿ ಹೇಳುವಂತ ವಿಷಯ ಸಾಸಿವೆ ಕಾಳಿನ ತರದ ನಂಬಿಕೆ ಅಂತ ಹೇಳ್ತಾ ಇಲ್ಲ, ಸಾಸಿವೆ ಕಾಳಿನಷ್ಟು ನಂಬಿಕೆ ಎಂಬುದಾಗಿ ಹೇಳಲ್ಪಟ್ಟಿದೆ. ಸಾಸಿವೆ ಕಾಳಿನ ತರಹದ ನಂಬಿಕೆ ಅಂದ್ರೆ ಸಾಸಿವೆ ಕಾಳಿನಲ್ಲಿ ಅನೇಕ ರೋಗ ವಾಸಿ ಮಾಡುವಂತ ಔಷಧಿ ತತ್ವಗಳು ಅದರಲ್ಲಿ ಒಳಗಾಗಿದೆ. ಹಾಗಾಗಿ ಇಲ್ಲಿ ಏನ್ ಹೇಳಲ್ಪಟ್ಟಿದೆಯಪ್ಪ ಅಂದ್ರೆ ಸಾಸಿವೆ ಕಾಳಿನ ತರ ನಂಬಿಕೆ ಬೇಕು ಎಂಬುದಾಗಿ ಹೇಳಲ್ಪಟ್ಟಿಲ್ಲ, ಸಾಸಿವೆ ಕಾಳಿನಷ್ಟು ನಂಬಿಕೆ ಬೇಕು ಎಂಬುದಾಗಿ ಬರೆಯಲ್ಪಟ್ಟದೆ. ಏನಾದ್ರ ಅರ್ಥ ಏನು ಅಂದ್ರೆ, ಅಲ್ಲಿ ಹೇಳ್ತಿರೋ ವಿಷಯ ಏನಪ್ಪಾ ಅಂದ್ರೆ ಸಾಸಿವೆ ಕಾಳಿನ ಗುಣವನ್ನ ಹೇಳ್ತಾ ಇಲ್ಲ, ಸಾಸಿವೆ ಕಾಳಿನ ಗಾತ್ರವನ್ನು ಹೇಳಲ್ಪಡ್ತಾ ಇದೆ. ಸಾಸಿವೆ ಕಾಳಿನ ಗುಣದ ರೀತಿಯಲ್ಲಿ ನಮ್ಮ ನಂಬಿಕೆ ಇರಬೇಕೆಂಬುದಾಗಿ ಹೇಳಲ್ಪಡ್ತಾ ಇಲ್ಲ, ಸಾಸಿವೆ ಕಾಳಿನ ಗಾತ್ರದಷ್ಟು ನಮ್ಮ ನಂಬಿಕೆ ಇರಬೇಕೆಂಬುದಾಗಿ ಬಯಸುತ್ತದೆ. ಹಾಗಾದ್ರೆ ಬೆಟ್ಟದಂತ ವಿಷಯಗಳನ್ನ ತೆಗೆದು ಹಾಕ್ಲಿಕ್ಕೆ ಸಾಸಿವೆ ಕಾಳಿನಷ್ಟು ನಂಬಿಕೆ ಬೇಕು. ನೋಡಿ, ಸಾಸಿವೆ ಕಾಳಿನಷ್ಟು ನಂಬಿಕೆ ನಮಗಿಲ್ಲವೋ? ಬಹಳ ಸಲ ನಿಮ್ಗೆ ಪ್ರಶ್ನೆ ಬರ್ಬೋದು, ಸಾಸಿವೆ ಕಾಳು ಬಹಳ ದೊಡ್ಡದಾಗಿರೋದಿಲ್ಲ, ಬಹಳ ಚಿಕ್ಕದಾಗಿರ್ತದೆ. ಅದು ಮಿಲಿಗ್ರಾಮಲ್ಲಿ ಸಹ ಬರ್ಲಿಕ್ಕೆ ಸಾಧ್ಯ ಇಲ್ಲ, 000.6 ಏನೋ ಬರ್ತದೆ. ಹಾಗಾಗಿ ಪ್ರಿಯ ದೇವ ಮಗುವೆ, ಸಾಸಿವೆ ಕಾಳಿನಷ್ಟು ನಂಬಿಕೆಯು ನಮ್ಮಲ್ಲಿ ಇರ್ಲಿಕ್ಕಿಲ್ವಾ? ನಾ ಹೇಳೋ ಜಾಗ್ರತೆ ಕೇಳಿಸ್ಕೊಳ್ರಿ. ನಾನು ಹೇಳುವಂತ ವಿಷಯವನ್ನ ಒಂದ್ಸರಿ ಪ್ರಾಯೋಗಿಕವಾಗಿ ಮಾಡಿ ನೋಡ್ರಿ. ನೀವು ಕುದಿಯುವಂತ ಎಣ್ಣೆ ಒಳಗೆ ಸಾಸಿವೆ ಕಾಳನ್ನ ಹಾಕಿ ನೋಡಿ. ಸಾಸಿವೆ ಕಾಳನ್ನ ಹಾಕೋದಾದ್ರೆ ಸಾಸಿವೆ ಕಾಳು ಅದರಲ್ಲಿ ಬೇಯ್ತದೆ, ಆದ್ರೆ ಒಡೆದು ಹೋಗೋದಿಲ್ಲ.
ಸಾಸಿವೆ ಕಾಳಲ್ಲಿ ನೀವು ಒಡೆದು ಹೋಗುವಂತ ಅಂಶ ನೋಡ್ಲಿಕ್ಕೆ ಸಾಧ್ಯ ಇಲ್ಲ. ಅದು ನೀವು ಎಷ್ಟೇ ಬಿಸಿ ಅಂಶದಲ್ಲಿ ಹಾಕಿದ್ರು ಸಹ ಅದು ಏನಾಗಿರ್ತದೆ ಅಂತ ಹೇಳಿದ್ರೆ ಅದು ಒಡೆದು ಹೋಗದ ರೀತಿಯಲ್ಲಿ ಇರ್ತದೆ. ಇಲ್ಲಿ ದೇವರು ಸಾಸಿವೆ ಕಾಳಷ್ಟು ನಂಬಿಕೆ ಅನ್ನುವಾಗ ಅದು ಚಿಕ್ಕ ನಂಬಿಕೆ ಆಗಿದ್ರು ಪರವಾಗಿಲ್ಲ, ಅದು ಒಡೆದು ಹೋಗ್ಬಾರ್ದು, ಪೂರ್ಣವಾದ ನಂಬಿಕೆ ಅದಾಗಿರ್ಬೇಕು. ಒಂದು ಸಣ್ಣ ನಂಬಿಕೆ ಆಗಿದ್ರು ಪರವಾಗಿಲ್ಲ, ಅದು ಪೂರ್ತಿಯಾದ ನಂಬಿಕೆ ಆಗಿರ್ಬೇಕು. ಕೆಲವು ಸಾರಿ ನಾವು ದೇವ್ರ ಮೇಲೆ ನಂಬಿಕೆ ಇಡ್ತೇವೆ, ನಮಗೆ ದೇವ್ರು ಇದು ಮಾಡ್ಬೇಕು, ಅದು ಮಾಡ್ಬೇಕು, ಹಾಗ್ ಮಾಡ್ಬೇಕು, ಹೀಗ್ ಮಾಡ್ಬೇಕೆಂಬುದಾಗಿ ದೇವ್ರ ಹತ್ರ ಪ್ರಾರ್ಥನೆ ಮಾಡಿ ದೇವ್ರನ್ನ ನಂಬ್ತೀವಿ ಅಂತ ಹೇಳಿ ಈ ಪ್ರಾರ್ಥನೆ ಮಾಡಿದ ವಿಷಯ, ನಂಬಿದಂತ ವಿಷಯ ಎಲ್ಲಿಂದ ಬರ್ತದೆ ಎಂಬುದಾಗಿ ಜನರಿಂದನೋ, ಕೆಲಸದಿಂದನೋ, ಹಣದಿಂದನೋ, ಸಂಬಂಧಿಕರಿಂದನೋ ಎದುರು ನೋಡ್ತಾ ಇರ್ತೀವಿ. ಹಾಗಾದ್ರೆ ನಮ್ಮ ನಂಬಿಕೆ ಪರಿಪೂರ್ಣವಾಗಿರ್ತದ? ಇಲ್ಲ. ನಮ್ಮ ನಂಬಿಕೆ 100ರಲ್ಲಿ 5% ಇದ್ರೆ 95% ಹೊರಗೆ ನಮ್ಮ ನಂಬಿಕೆ ಇರ್ತದೆ. ಹಾಗಾಗಿ ಜಾಗ್ರತೆ ಕೇಳಿಸ್ಕೊ ಪ್ರಿಯ ದೇವ ಮಗುವೆ, ಸಾಸಿವೆ ಕಾಳಿನಷ್ಟು ನಂಬಿಕೆ ನಮಗಿರೋದಾದ್ರೆ ಬೆಟ್ಟ ಕಿತ್ತುಕೊಂಡು ಹೋಗ್ತದೆ ಅನ್ನೋದಾದ್ರೆ ಪ್ರಿಯ ದೇವ ಮಗುವೆ, ನಮ್ಮಲ್ಲಿ ಸಾಸಿವೆ ಕಾಳಷ್ಟು ನಂಬಿಕೆ ಇಲ್ವಾ? ನಂಬಿಕೆ ಇದೆ, ಆದ್ರೆ ಅದು ಒಡೆದು ಹೋಗುವಂತ ನಂಬಿಕೆ ಇದೆ, ಕೊರತೆಯಿಂದ ಕೂಡಿದ ನಂಬಿಕೆ ಇದೆ. ಕೊರತೆಯಿಂದ ಕೂಡಿದ ನಂಬಿಕೆ ಆದ್ರಿಂದಲೇ ನಮ್ಮ ಜೀವನದಲ್ಲಿ ಅನೇಕ ಸಾರಿ ನಾವು ದೇವರ ಮೇಲೆ ನಂಬಿಕೆ ಇಟ್ಟು ಅನೇಕ ಸಾಕ್ಷಿಗಳನ್ನ ಹೇಳಲಿಕ್ಕೆ ಆಸ್ಪದ ಇರೋದಿಲ್ಲ. ದೇವರ ಮೇಲೆ ನಂಬಿಕೆ ಇಟ್ಟು ದೇವರ ಕಾರ್ಯಗಳನ್ನ ಪಡೆದುಕೊಂಡು ದೇವರ ಸಾಕ್ಷಿ ಹೇಳಲಿಕ್ಕೆ ನಮ್ಗೆ ಆಸ್ಪದ ಇರೋದಿಲ್ಲ. ಇವತ್ತಿನ ಹೆಚ್ಚು ಸಾಕ್ಷಿಗಳು ದೇವರು ಮಾಡಿದ್ನು ಅಂತ ಹೇಳ್ತಾರೆ, ಆದ್ರೆ ಸಹಾಯ ಇನ್ನೆಲ್ಲಿಂದನೋ ಬಂತು ಅಂತ ಹೇಳ್ತಾರೆ. ದೇವರು ಮಾಡಿದ್ನು ಅಂತ ಹೇಳ್ತಾರೆ, ಸಹಾಯ ಇನ್ನೆಲ್ಲಿಂದನೋ ಬಂತು ಎಂಬುದಾಗಿ ಹೇಳ್ತಾರೆ. ಹಾಗಾದ್ರೆ ಇದು ನಿಜವಾಗ್ಲೂ ಸಹ ದೇವರ ಮೇಲಾಣ ನಂಬಿಕೆಯಿಂದ ಬಂದ ಸಹಾಯ ಆಗಿರ್ಲಿಕ್ಕೆ ಸಾಧ್ಯನೇ ಇಲ್ಲ. ಪ್ರಿಯ ದೇವ ಮಗುವೇ, ನಿನ್ನ ನಂಬಿಕೆ ಪರಿಪೂರ್ಣವಾಗಿದೆಯಾ? ನೀನು ದೇವರ ಮೇಲೆ ನಂಬಿಕೆ ಇಡುವಾಗ ಪೂರ್ತಿಯಾಗಿ ನಂಬಿಕೆ ಇಟ್ಟಿದ್ಯಾ? ಅಥವಾ ದೇವರ ಮೇಲೆ ಸ್ವಲ್ಪ ನಂಬಿಕೆ ಇಟ್ಟು ಮಿಕ್ಕ ಪ್ರಮಾಣ ನಂಬಿಕೆ ಮನುಷ್ಯನ ಮೇಲೆ ಇಟ್ಟು, ನಿನ್ನ ಕೆಲಸದ ಮೇಲೆ ಇಟ್ಟು, ನಿನ್ನ ಹಣದ ಮೇಲೆ ಇಟ್ಟು, ನಿನ್ನ ಬಲದ ಮೇಲೆ ಇಟ್ಟು, ನಿನ್ನ ಜ್ಞಾನದ ಮೇಲೆ ಇಟ್ಟು ಕುತ್ಕೊಂಡಿದ್ಯಾ? ಎಷ್ಟರ ಮಟ್ಟಿಗೆ ದೇವರ ಮೇಲೆ ನಿನ್ನ ಮತ್ತು ನನ್ನ ನಂಬಿಕೆ ಇದೆ? ಇದು ಬಹಳ ಪ್ರಾಮುಖ್ಯವಾದ, ಇದು ಬಹಳ ಪ್ರಾಮುಖ್ಯವಾದ. ಯಾಕಂದ್ರೆ ನನ್ನ ಜೀವಿತದಲ್ಲಿ ಪರಿಪೂರ್ಣವಾದ ನಂಬಿಕೆ ಇರೋದಾದ್ರೆ ನಾನು ಬೆಟ್ಟವನ್ನ ಕಿತ್ಕೊಂಡು ಹೋಗುವಂತ ಸಾಮರ್ಥ್ಯ ನನಗೆ ಬರುವಂತದ್ದಾಗಿದೆ. ಅಲ್ಲಿ ವಾಕ್ಯ ಹೇಳ್ತದೆ, ನಿಮ್ಮಲ್ಲಿ ಸಾಸಿವೆ ಕಾಳಷ್ಟು ನಂಬಿಕೆ ಇರೋದಾದ್ರೆ ಬೆಟ್ಟ ಕಿತ್ಕೊಂಡು ಹೋಗುವಂತ ಹೇಳೋದಾದ್ರೆ ಒಂದು ಸ್ಥಳದಿಂದ ಇನ್ನೊಂದು ಸ್ಥಳಕ್ಕೆ ಹೋಗ್ತದೆ. ನಿಮ್ಮ ಕೈಯಿಂದ ಆಗದಿರುವಂತದ್ದು ಒಂದೂ ಇಲ್ಲ. ಕೇಳಿಸ್ಕೊಳ್ರಿ, ಒಬ್ಬನಲ್ಲಿ ಸಾಸಿವೆ ಕಾಳಷ್ಟು ನಂಬಿಕೆ ಇದ್ರೆ ಅವನ ಕೈಯಿಂದ ಆಗದಿರುವಂತದ್ದು ಒಂದೂ ಇರೋದಿಲ್ಲ ಅಂತೆ. ಹಾಗಾದ್ರೆ ಅದರ ಅರ್ಥ ಏನು? ಆ ವಾಕ್ಯ ಏನ್ ಹೇಳ್ತದೆ? ದೇವರಿಗೆ ಮಾತ್ರವೇ ಎಲ್ಲವನ್ನೂ ಮಾಡುವ ಶಕ್ತಿ ಇರೋದು. ದೇವರೊಬ್ಬನೇ ಸರ್ವಶಕ್ತನು. ಆ ದೇವರು ಸರ್ವಶಕ್ತನಾಗಿದ್ರು ಸಹ ಆ ಸರ್ವಶಕ್ತತೆಯಿಂದ ಸಹಾಯ ಪಡೆದು ನಾವು ಸಹ ಎಲ್ಲವನ್ನೂ ಮಾಡ್ಲಿಕ್ಕೆ ಸಾಮರ್ಥ್ಯವನ್ನು ಪಡೆದುಕೊಳ್ತೇವೆ.
ಪ್ರಿಯ ದೇವ ಮಗುವೆ, ಸಾಸಿವೆ ಕಾಳಿನಷ್ಟು ನಂಬಿಕೆ ನಿನ್ನ ಜೀವನದಲ್ಲಿ ರೂಢಿ ಮಾಡ್ಕೊಳ್ತೀಯ. ನಿನಗೆ ನಾನು ಒಂದು ಮಾತನ್ನು ಹೇಳ್ತೇನೆ, ನಿಮ್ಮಲ್ಲಿ ಎಷ್ಟು ಜನ ಕತ್ತಲಲ್ಲಿ ಹೋಗುವಾಗ ದೆವ್ವ ಇರ್ತದೆ ಅಂತೇಳಿ 100ಕ್ಕೆ 100% ನಂಬುವವರು ನಿಮ್ಮಲ್ಲಿ ಎಷ್ಟು ಜನ ಇದ್ದೀರಿ? ಅಲ್ಲಿ ದೆವ್ವ ಇರೋದಿಲ್ಲ, ಆದ್ರೂ ನಾವು ನಂಬ್ತೇವೆ. ಇಲ್ಲದೇ ಇರೋದನ್ನ 100ಕ್ಕೆ 100% ನಂಬುವಾಗ ಇರುವಂತದನ್ನ ಯಾಕೆ ನಾವು 100ಕ್ಕೆ 100% ನಂಬಬಾರದು? ಪ್ರಿಯ ದೇವ ಮಗುವೆ, ನಾವು ನಂಬಿಕೆ ಇಡೋದನ್ನ ಪ್ರಾಕ್ಟೀಸ್ ಮಾಡಬೇಕು, ನಾವು ನಂಬಿಕೆಯನ್ನ ಕಲಿಬೇಕು. ಪ್ರಿಯ ದೇವ ಮಕ್ಕಳೇ, ನಮ್ಮ ಜೀವನದಲ್ಲಿ 100ಕ್ಕೆ 100% ನಂಬಿಕೆ ಇರಬೇಕಿದು ಬಹಳ ಪ್ರಾಮುಖ್ಯವಾದದ್ದು. ಒಂದ್ಸಾರಿ ನಿಮ್ಮ ಬೈಬಲ್ನ ಆದಿಕಾಂಡ ಪುಸ್ತಕ 12ನೇ ಅಧ್ಯಾಯಕ್ಕೆ ನಿಮ್ಮ ಬೈಬಲ್ನ ತಿರುಗಿಸ್ರಿ. ಆದಿಕಾಂಡ ಪುಸ್ತಕ 12ನೇ ಅಧ್ಯಾಯದಲ್ಲಿ ದೇವರು ಅಬ್ರಹಾಮನ್ನ ಕರೆಯೋದನ್ನ ನಾವು ನೋಡ್ತೇವೆ. 1, 2, 3ನೇ ವಚನದಲ್ಲಿ ದೇವರು ಅಬ್ರಹಾಮನ್ನ ಕರೀತಾರೆ, ನಿನ್ನ ಸ್ವದೇಶವನ್ನ, ಬಂಧುಗಳನ್ನ, ತಂದೆ ಮನೆಯನ್ನ ಬಿಟ್ಟು ನಾನ್ ತೋರಿಸೋ ದೇಶಕ್ಕೆ ಹೊರಟು ಹೋಗು ಅಂತೇಳಿ. 4ನೇ ವಚನ ಹೇಳ್ತಾ ಅವನು ಹೊರಟು ಹೋದ ಅಂತೇಳಿ. 6ನೇ ವಚನಕ್ಕೆ ಹೋಗುವಾಗ ಅಬ್ರಹಾಮನು ಅಲ್ಲಿ ಯಜ್ಞವನ್ನು ಸಮರ್ಪಿಸ್ತಾನೆ. ಅಲ್ಲಿ ದೇವರು ಅವರಿಗೆ ದರ್ಶನ ಕೊಟ್ಟು ಹೇಳ್ತಾರೆ, ಈ ಸ್ಥಳವನ್ನ, ಈ ಭೂಮಿಯನ್ನ ನಿನಗೆ ಕೊಡ್ತೇನೆ, ನಿನ್ನ ಸಂತತಿ ಕೊಡ್ತೇನೆ ಅಂತೇಳಿ. ಹಾಗಾದ್ರೆ ಅಬ್ರಹಾಮನ್ನ ದೇವರು ಕರೆದಾಗಿಂದ ಹಿಡಿದು ಅಬ್ರಹಾಮನು ಬಂದು ಕಾನಾನ್ನಲ್ಲಿ ನಿಂತ್ಕೊಂಡಾಗ ಅಲ್ಲಿ ಎಷ್ಟು ಅಂತರ ಇದೆ ಗೊತ್ತಾ ನಿಮಗೆ? ಅಬ್ರಹಾಮನು ಯಜ್ಞವನ್ನ ಅರ್ಪಿಸುವಂತ ಸ್ಥಳದ ತನಕ 2400 ಕಿಲೋಮೀಟರ್ ಅಂತರದಲ್ಲಿದೆ. ಅಂದ್ರೆ ದೇವರು ಕರೆದಾಗ ಅವನು ಹೊರಟು ಬಿಟ್ಟ. 100ಕ್ಕೆ 100% ಅವನು ನಂಬಿಕೆ ಇಟ್ಟು ಹೊರಟು ಬಿಟ್ಟ. 1, 2, 3ನೇ ವಚನದಲ್ಲಿ ದೇವರು ಕರೀತಾರೆ, 4ನೇ ವಚನದಲ್ಲಿ ಅವನು ತರುವಾಯ ಹೊರಟು ಹೋದ್ನು ಅಂತ ಹೇಳಿ ಬರೆಯಲ್ಪಟ್ಟಿದೆ. ಅಂದ್ರೆ ಯಾವ ಜಾಗಕ್ಕೆ ಹೋಗ್ಬೇಕು ಗೊತ್ತಿಲ್ಲ, ಎಲ್ಲಿ ಅಂತ ಗೊತ್ತಿಲ್ಲ, ಅವನು ಹೊರಟು ಹೋದ. ಅವನು ನಡೀತಾ ನಡೀತಾ 2400 ಕಿಲೋಮೀಟರ್ ಬಂದ ಆದ್ಮೇಲೆ ಕಾನಾನ್ನಲ್ಲಿ ಒಂದು ಸ್ಥಳದಲ್ಲಿ ಅವನು ನಿಂತ್ಕೊಂಡು ದೇವರಿಗೆ ಯಜ್ಞವನ್ನು ಸಮರ್ಪಿಸುವಾಗ ದೇವರು ಹೇಳ್ತಾರೆ, ಈ ಜಾಗ ನಾನ್ ನಿನಗೂ ನಿನ್ ಕುಟುಂಬಕ್ಕೂ ಕೊಡ್ಲಿಕ್ಕಿದ್ದೇನೆ. 2400 ಕಿಲೋಮೀಟರ್ಗಳು ಅವನು ನಂಬಿಕೆಯಿಂದ ನಡೆದ, ಅವನು ನಂಬಿಕೆ ಹೆಜ್ಜೆಗಳನ್ನ ಇಟ್ಕೊಂಡು ಮುಂದೆ ಸಾಗಿದ. ನಂಬಿಕೆ ಅಂದ್ರೆ ಹಾಗಿರ್ಬೇಕು. ಆದ್ರಿಂದಲೇ ಇವತ್ತಿಗೂ ಅವನಿಗೆ ಕೊಡಲ್ಪಟ್ಟಂತ ಕಾನಾನ್ ದೇಶ ಇಡೀ ಪ್ರಪಂಚದ ಎಲ್ಲಾ ದೇಶಗಳನ್ನು ಕಿತ್ತು ಹಾಕ್ಬೇಕಂತ ಬಯಸಿದ್ರು ಸಹ ಆಗ್ತಾ ಇಲ್ಲ. ಯಾಕಂದ್ರೆ ಅದು ನಂಬಿಕೆಯಿಂದ ಪಡೆದುಕೊಂಡಂತ ವಿಷಯ ಆಗಿದೆ. ನಂಬಿಕೆಯಿಂದ ಮಾನವನಿಂದ ಪಡ್ಕೊಳ್ಳಿಲ್ಲ, ನಂಬಿಕೆಯಿಂದ ದೇವರಿಂದ ಪಡ್ಕೊಂಡಂತ ಸ್ಥಳ ಇಸ್ರಾಯೇಲ್ ದೇಶ ಆಗಿದೆ. ಪ್ರಿಯ ದೇವ ಮಗುವೇ, ದೇವರ ಮೇಲೆ ಪೂರ್ತಿಯಾದ ನಂಬಿಕೆ ಇದೆಯಾ? ದೇವರ ವಾಕ್ಯದ ಮೇಲೆ ಪೂರ್ತಿಯಾದ ನಂಬಿಕೆ ಇದೆಯಾ? ದೇವರು ವಾಗ್ದಾನ ಮಾಡಿದಂತ ಆಶೀರ್ವಾದಗಳು ನಿನ್ಗೆ ಸಿಗ್ತಾ ಎಂಬುದಾಗಿ ಪೂರ್ಣವಾಗಿ ನೀನು ನಂಬ್ತಾ ಇದೆಯಾ? ಆಲೋಚನೆ ಮಾಡು. ನಿನ್ನ ಜೀವನದಲ್ಲಿ ಪೂರ್ತಿಯಾಗಿ ದೇವರ ಮೇಲೆ ನಂಬಿಕೆ ಇಡು. ದೇವರು ನಿನ್ನ ಜೀವನದಲ್ಲಿ ಮಹತ್ತಾದ ಕಾರ್ಯಗಳನ್ನ ಮಾಡಿ ನಿನಗಿರುವಂತ ಎಲ್ಲಾ ಬೆಟ್ಟದಂತ ಸಮಸ್ಯೆಗಳು, ಬೆಟ್ಟದಂತ ಕಣ್ಣೀರು, ಬೆಟ್ಟದಂತ ಹೋರಾಟ, ಬೆಟ್ಟದಂತ ಸಮಸ್ಯೆ, ಬೆಟ್ಟದಂತ ಎಲ್ಲಾ ರೀತಿಯ ವಿಧದ ಹೋರಾಟಗಳನ್ನ ದೇವರು ನಿನ್ನ ಜೀವನದಲ್ಲಿ ತಪ್ಪಿಸ್ಲಿಕ್ಕೆ ಸಮರ್ಥನಾಗಿದ್ದಾನೆ. ಧೈರ್ಯದಿಂದಿರು, ಹೆಮ್ಮೆಯಿಂದಿರು, ನೀನೊಬ್ಬ ಕ್ರಿಸ್ತನ ಹಿಂಬಾಲಕನಾದ ಕ್ರೈಸ್ತನೆಂದು. ಆಮೇನ್.